ಎಂಟನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ತಯಾರಿಯನ್ನು ಮಾಡಿಕೊಳ್ತಾ ಇರುವ ಮುದ್ದು ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ವತಿಯಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ಬಿಡುಗಡೆ ಮಾಡಲಾಗಿದೆ. ಇಂದಿನ ಈ ವಿಡಿಯೋದಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನಾನು ಚರ್ಚೆಗೆ ತೆಗೆದುಕೊಳ್ತಾ ಇದ್ದೀನಿ. ಇನ್ನುಳಿದ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮ ಅಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಿಸಿದಂತೆ ನಾಲ್ಕು ಉತ್ತರಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ನಾವು ಆಯ್ಕೆ ಮಾಡಿ ಕೆಳಗಡೆಗೆ ನೀಡಿದಂತಹ ಜಾಗದಲ್ಲಿ ಉತ್ತರವನ್ನು ಬರಿಬೇಕಾಗತ್ತೆ. ಮೊದಲನೇ ಪ್ರಶ್ನೆ ಏನು ಅನ್ನೋದನ್ನು ನೋಡೋಣ. ಕೃತಕ ಉಪಗ್ರಹಗಳ ಒಂದು ಪ್ರಾಯೋಗಿಕ ಅನ್ವಯವೆಂದರೆ? ಎ ಉಲ್ಕೆಗಳ ನಿಯಂತ್ರಣ, ಬಿ ಚಂದ್ರನ ಪರಿಭ್ರಮಣೆಯ ನಿಯಂತ್ರಣ, ಸಿ ಹವಾಮಾನ ಮುನ್ಸೂಚನೆ, ಡಿ ಭೂಮಿಗೆ ಬರುವ ಸೂರ್ಯನ ಶಾಖದ ನಿಯಂತ್ರಣ. ಇಲ್ಲಿ ಕೃತಕ ಉಪಗ್ರಹಗಳನ್ನು ಯಾಕೆ ಬಳಸ್ತಾರೆ ಅನ್ನುವಂಥ ಪ್ರಶ್ನೆ ಕೇಳಲಾಗಿದೆ. ಅದರ ಒಂದು ಪ್ರಾಯೋಗಿಕ ಅನ್ವಯ ಅಂದರೆ ಅದರ ಒಂದು ಉಪಯೋಗ ಅಂತ ಅರ್ಥ. ಸೊ ಕೃತಕ ಉಪಗ್ರಹಗಳನ್ನು ಹವಾಮಾನ ಮುನ್ಸೂಚನೆಯನ್ನು ಅಧ್ಯಯನ ಮಾಡಲಿಕ್ಕೆ ಬಳಸ್ತಾರೆ. ಆದ್ದರಿಂದ ಸರಿಯಾದ ಉತ್ತರ ಹವಾಮಾನ ಮುನ್ಸೂಚನೆ. ನೀವು ಇಲ್ಲಿ ನೀಡಿರುವಂತಹ ಜಾಗದಲ್ಲಿ ಉತ್ತರವನ್ನು ಬರಿಬೇಕಾಗತ್ತೆ. ಪ್ರಶ್ನೆ ಎರಡು, ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ ಏಕೆಂದರೆ? ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವಂತಹ ಬೂಟುಗಳನ್ನು ಏಕೆ ಧರಿಸ್ತಾರೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಮುಳ್ಳುಗಳಿರುವಂತಹ ಬೂಟುಗಳನ್ನು ಫುಟ್ಬಾಲ್ ಆಟಗಾರರು ಧರಿಸೋದ್ರಿಂದ ಇಲ್ಲಿ ಘರ್ಷಣೆ ಹೆಚ್ಚಿಗೆ ಆಗುತ್ತೆ. ಘರ್ಷಣೆ ಹೆಚ್ಚಿಗೆ ಆಗೋದ್ರಿಂದ ಸುಲಭವಾಗಿ ನೆಲದ ಮೇಲೆ ಅವರಿಗೆ ಓಡಲಿಕ್ಕೆ, ಹಿಡಿತವನ್ನು ಸಾಧಿಸಲಿಕ್ಕೆ ಸಹಾಯ ಆಗುತ್ತೆ. ಹೀಗಾಗಿ ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವಂತಹ ಬೂಟುಗಳನ್ನು ಧರಿಸ್ತಾರೆ. ಇಲ್ಲಿ ಕೊಟ್ಟಿರುವಂಥ ಆಪ್ಷನನ್ನು ಚೆಕ್ ಮಾಡೋಣ, ಸರಿಯಾಗಿ ಯಾವುದಿದೆ ಅನ್ನೋದನ್ನು ನೋಡೋಣ. ಘರ್ಷಣೆ ಕಡಿಮೆಯಾಗುತ್ತದೆ, ಇದಂತೂ ತಪ್ಪಾಗಿದೆ ಅನ್ನೋದು ಗೊತ್ತಾಯಿತು. ಸೊ ಇದು ತಪ್ಪು. ಘರ್ಷಣೆ ಶೂನ್ಯವಾಗುತ್ತದೆ ಮತ್ತು ಸುಲಭವಾಗಿ ಜಾರಲು, ಫುಟ್ಬಾಲ್ ಆಟ ಆಡಬೇಕಾದ್ರೆ ಜಾರಕ್ಕಂತೂ ಸಾಧ್ಯ ಇಲ್ಲ, ಘರ್ಷಣೆ ಕೂಡ ಶೂನ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಇದು ತಪ್ಪು. ಹಾಗೆ ಮೂರನೇದು ನೋಡಿ, ಘರ್ಷಣೆ ಹೆಚ್ಚಾಗುತ್ತದೆ ಮತ್ತು ನೆಲದ ಮೇಲೆ ಉತ್ತಮ ಹಿಡಿತ ಸಿಗುತ್ತದೆ. ಹೌದು, ಇದು ಸರಿಯಾದ ಉತ್ತರ ಆಗಿದೆ. ಅದೇ ರೀತಿ ನಾಲ್ಕನೇ ಆಪ್ಷನ್ ಏನು ಕೊಟ್ಟಿದ್ದಾರೆ ನೋಡೋಣ. ಕಾಲುಗಳು ಮತ್ತು ನೆಲದ ನಡುವಿನ ಘರ್ಷಣೆ ಶೂನ್ಯವಾಗುತ್ತದೆ, ಇದು ಕೂಡ ತಪ್ಪಾದ ಉತ್ತರ. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಘರ್ಷಣೆ ಹೆಚ್ಚಾಗುತ್ತದೆ ಮತ್ತು ನೆಲದ ಮೇಲೆ ಉತ್ತಮ ಹಿಡಿತ ಸಿಗುತ್ತದೆ. ಈ ಉತ್ತರವನ್ನು ತಾವು ಇಲ್ಲಿ ಬರಿಬೇಕಾಗತ್ತೆ. ಪ್ರಶ್ನೆ ಮೂರು, ವಿದ್ಯಾರ್ಥಿ ಒಬ್ಬ ವಿವಿಧ ಕಂಪನದ ವ್ಯಾಪ್ತಿ ಹೊಂದಿರುವ ಕೆಳಗೆ ನೀಡಿರುವ ಉಪಕರಣಗಳ ಶಬ್ದವನ್ನು ಆಲಿಸುತ್ತಿದ್ದಾನೆ. ವಿದ್ಯಾರ್ಥಿಗೆ ಸರಿಯಾಗಿ ಕೇಳುತ್ತಿರುವ ಶಬ್ದ ಮಾಡುತ್ತಿರುವ ಉಪಕರಣ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಉಪಕರಣಗಳಿದೆ, ಪಿ, ಕ್ಯೂ, ಆರ್ ಮತ್ತು ಎಸ್ ಎಂಬ ನಾಲ್ಕು ಉಪಕರಣಗಳಿದೆ. ಇಲ್ಲಿ ಕಂಪನದ ವ್ಯಾಪ್ತಿಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಕಂಪನದ ವ್ಯಾಪ್ತಿ ಅಂದ್ರೇನು ಅನ್ನೋದನ್ನು ಮೊದಲು ನಾವು ಅರ್ಥೈಸ್ಕೊಳ್ಳೋಣ. ಒಂದು ಸೆಕೆಂಡಿಗೆ ಆಗುವಂತಹ ಆಂದೋಲನಗಳ ಸಂಖ್ಯೆಯನ್ನು ಅಥವಾ ಕಂಪನಗಳ ಸಂಖ್ಯೆಯನ್ನು ಆವೃತ್ತಿ ಅಂತ ಕರೀತಾರೆ. ಒಂದು ಸೆಕೆಂಡಿಗೆ ಇಪ್ಪತ್ತು ಹರ್ಟ್ಸ್ನಿಂದ ಇಪ್ಪತ್ತು ಸಾವಿರ ಹರ್ಟ್ಸ್ವರೆಗಿನ ಶಬ್ದವನ್ನು ಮಾನವನ ಕಿವಿ ಗ್ರಹಿಸಬಲ್ಲದು. ಒಂದು ವೇಳೆ ಇಪ್ಪತ್ತು ಹರ್ಟ್ಸ್ಗಿಂತ ಕಡಿಮೆ ಇದ್ದರೆ ಮಾನವನ ಕಿವಿಗೆ ಆ ಶಬ್ದ ಕೇಳಿಸಲ್ಲ. ಹಾಗೆ ಇಪ್ಪತ್ತು ಸಾವಿರ ಹರ್ಟ್ಸ್ಗಿಂತ ಹೆಚ್ಚಿಗೆ ಶಬ್ದವನ್ನು ಕೂಡ ಮಾನವನ ಕಿವಿ ಗ್ರಹಿಸೋದಿಲ್ಲ. ಆದ್ದರಿಂದ ಈ ಒಂದು ವ್ಯಾಪ್ತಿಯನ್ನು ನಾವು ನೆನಪಿನಲ್ಲಿಟ್ಕೊಳ್ಳೋಣ. ಇಲ್ಲಿ ಹತ್ತು ಸೆಕೆಂಡಿಗೆ ನೂರು ಬಾರಿ ಅಂತ ಕೊಟ್ಟಿದ್ದಾರೆ. ಹತ್ತು ಸೆಕೆಂಡಿಗೆ ನೂರು ಬಾರಿ ಆದರೆ ಒಂದು ಸೆಕೆಂಡಿಗೆ ಎಷ್ಟು ಅನ್ನೋದನ್ನು ನಾವು ಕಂಡುಹಿಡಿಯೋಣ. ಸೊ ಒಂದು ಸೆಕೆಂಡಿಗೆ ಹತ್ತು ಸೆಕೆಂಡಿಗೆ ನೂರು ಬಾರಿ ಇದೆ. ಇಲ್ಲಿ ನಮಗೆ ಮಾನವನ ಕಿವಿ ಗ್ರಹಿಸಬಹುದಾದ ಶಬ್ದದ ಆವೃತ್ತಿ ಗೊತ್ತಾಗತ್ತೆ. ಹತ್ತು. ಐದು ಸೆಕೆಂಡ್ಗಳಲ್ಲಿ ಎರಡುನೂರು ಬಾರಿ ಅಂತಿದೆ. ಐದು ಸೆಕೆಂಡಿಗೆ ಎರಡುನೂರು ಬಾರಿ ಆದರೆ ಒಂದು ಸೆಕೆಂಡಿಗೆ ಎಷ್ಟು ಅಂತ ನೋಡೋಣ. ನಲವತ್ತಿದೆ. ಹಾಗೆ ಇಪ್ಪತ್ತು ಸೆಕೆಂಡಿಗೆ ನೂರು ಬಾರಿ ಇದೆ. ಇಪ್ಪತ್ತು ಸೆಕೆಂಡಿಗೆ ನೂರು ಬಾರಿ ಆದರೆ ಒಂದು ಸೆಕೆಂಡಿಗೆ ಎಷ್ಟು? ಐದಿದೆ. ಐದು ಸೆಕೆಂಡಿಗೆ ಐವತ್ತು ಬಾರಿ, ಐದು ಸೆಕೆಂಡಿಗೆ ಐವತ್ತು ಬಾರಿ ಆದರೆ ಒಂದು ಸೆಕೆಂಡಿಗೆ ಎಷ್ಟು? ಇದು ಕೂಡ ಹತ್ತು. ಸೊ ಇಲ್ಲಿ ಇಪ್ಪತ್ತರಿಂದ ಇಪ್ಪತ್ತು ಸಾವಿರವರೆಗೆ ಇದ್ದರೆ ಮಾತ್ರ ಮಾನವನ ಕಿವಿ ಆ ಶಬ್ದವನ್ನು ಗ್ರಹಿಸಬಲ್ಲದು. ಅದಕ್ಕಿಂತ ಕಡಿಮೆ ಇದ್ದರೂ ಕೇಳಿಸಲ್ಲ, ಅದಕ್ಕಿಂತ ಹೆಚ್ಚಿಗೆ ಇದ್ದರೂ ಕೇಳಿಸಲ್ಲ. ಹತ್ತು ಇಪ್ಪತ್ತಕ್ಕಿಂತ ಕಡಿಮೆ ಇದೆ, ಸೊ ಇದು ಕೇಳಿಸೋದಿಲ್ಲ. ನಲವತ್ತಿದೆ, ಇದು ಕೇಳಿಸುತ್ತೆ. ಐದು ಇಪ್ಪತ್ತಕ್ಕಿಂತ ಕಡಿಮೆ ಇದೆ, ಇದು ಕೇಳಿಸಲ್ಲ. ಹಾಗೆ ಹತ್ತು ಇದು ಕೂಡ ಇಪ್ಪತ್ತಕ್ಕಿಂತ ಕಡಿಮೆ ಆಗತ್ತೆ, ಇದು ಕೇಳಿಸಲ್ಲ. ಆದ್ದರಿಂದ ವಿದ್ಯಾರ್ಥಿಗೆ ಸರಿಯಾಗಿ ಕೇಳುತ್ತಿರುವ ಶಬ್ದ ಮಾಡುತ್ತಿರುವ ಉಪಕರಣ ಯಾವುದು ಅಂತಂದರೆ ಅದು ಕ್ಯೂ ಉಪಕರಣ. ಸರಿಯಾದ ಉತ್ತರ ಬಿ ಕ್ಯೂ.
ಪ್ರಶ್ನೆ ನಾಲ್ಕನ್ನು ನೋಡೋಣ. ಇಲ್ಲಿ ಕೊಟ್ಟಿರುವ ಸೌರಮಂಡಲದ ನಾಲ್ಕು ಗ್ರಹಗಳನ್ನು ಗಮನಿಸಿ. ಪಿ ಸೌರಮಂಡಲದ ಕೆಂಪು ಗ್ರಹ, ನಮ್ಗೆ ಗೊತ್ತಿದೆ ಕೆಂಪು ಗ್ರಹ ಮಂಗಳ. ಕ್ಯೂ ಸೌರಮಂಡಲದ ಅತಿ ದೊಡ್ಡ ಗ್ರಹ ಗುರುಗ್ರಹ. ಆರ್ ಭ್ರಮಣೆಯ ಅಕ್ಷವು ಅತಿ ಹೆಚ್ಚು ಬಾಗಿರುವ ಗ್ರಹ ಯುರೇನಸ್ ಮತ್ತು ನೆಪ್ಚೂನ್. ಎಸ್ ಸುಂದರವಾದ ಉಂಗುರಗಳನ್ನು ಹೊಂದಿರುವ ಗ್ರಹ ಇದು ಶನಿ ಗ್ರಹ. ಈ ಗುಂಪಿನಿಂದ ಹೊರಗಿಡಬಹುದಾದ ಗ್ರಹ ಮತ್ತು ಅದಕ್ಕೆ ಕಾರಣವೆಂದರೆ, ಸೊ ಇಲ್ಲಿ ಒಂದು ಗುಂಪಿದೆ, ಆ ಗುಂಪಿನಲ್ಲಿ ಒಂದು ಗ್ರಹ ಸೇರೋದಿಲ್ಲ. ಆ ಗ್ರಹ ಯಾವುದು ಮತ್ತು ಅದಕ್ಕೆ ಕಾರಣ ಏನು ಅನ್ನೋದನ್ನು ನಾವು ಕಂಡುಹಿಡಿಬೇಕಾಗಿದೆ. ಉತ್ತರಗಳನ್ನು ನೋಡೋಣ. ಎ ಪಿ ಏಕೆಂದರೆ ಅದು ಒಳಗ್ರಹಕ್ಕೆ ಒಂದು ಉದಾಹರಣೆಯಾಗಿದೆ. ಓಕೆ, ಇಲ್ಲಿ ಒಳಗ್ರಹ ಮತ್ತು ಹೊರಗ್ರಹಗಳು ಯಾವುದು ಅಂತ ನೋಡೋಣ. ಮಂಗಳ ಒಳಗ್ರಹ, ಗುರು ಹೊರಗ್ರಹ, ನೆಪ್ಚೂನ್ ಮತ್ತು ಯುರೇನಸ್ ಕೂಡ ಏನಾಯಿತು ಹೊರಗ್ರಹ, ಶನಿ ಕೂಡ ಹೊರಗ್ರಹ. ಮೊದಲನೇ ಆಪ್ಷನ್ ಸರಿಯಾಗಿದೆ ನೋಡಿ, ಏಕೆಂದರೆ ಪಿ ಒಳಗ್ರಹಕ್ಕೆ ಒಂದು ಉದಾಹರಣೆಯಾಗಿದೆ. ಆದ್ದರಿಂದ ಇವೆಲ್ಲವುಗಳು ಹೊರಗಿನ ಗ್ರಹಗಳಾದರೆ ಪಿ ಮಾತ್ರ ಏನಾಯಿತು, ಇದು ಒಳಗಿನ ಗ್ರಹ ಆಗತ್ತೆ. ಸೊ ಎ ಆಪ್ಷನ್ ಸರಿಯಾದ ಉತ್ತರ. ಆರ್, ಬಿ, ಸಿ ಮತ್ತು ಡಿ ಆಪ್ಷನ್ಗಳನ್ನು ಒಂದ್ಸಲ ನೋಡ್ಕೊಳ್ಳೋಣ. ಆರ್ ಏಕೆಂದರೆ ಇದರ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ. ಆರ್ ಅನ್ನೋದು ಯುರೇನಸ್ ಮತ್ತು ನೆಪ್ಚೂನ್. ಸೊ ಇಲ್ಲಿ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುವ ಗ್ರಹ ಅಂತಂದರೆ ಅದು ಶನಿ ಗ್ರಹ ಆಗುತ್ತೆ. ಆದ್ದರಿಂದ ಈ ಆಪ್ಷನ್ ತಪ್ಪಿದೆ. ಎಸ್ ಏಕೆಂದರೆ ಇದು ಕೇವಲ ಒಂದು ಉಪಗ್ರಹ ಹೊಂದಿದೆ. ಎಸ್ ಅನ್ನೋದು ಶನಿ, ಇದು ಅತಿ ಹೆಚ್ಚಿನ ಸಂಖ್ಯೆಯ ಉಪಗ್ರಹಗಳನ್ನು ಹೊಂದಿರುವಂತಹ ಗ್ರಹ. ಆದರೆ ಇಲ್ಲಿ ಕೇವಲ ಒಂದು ಉಪಗ್ರಹ ಅಂತ ಕೊಟ್ಟಿದ್ದಾರೆ. ಸೊ ಇದು ಕೂಡ ವಾಕ್ಯ ತಪ್ಪಾಗತ್ತೆ. ಕ್ಯೂ ಏಕೆಂದರೆ ಇದು ಉಲ್ಕಾಶಿಲೆಗಳನ್ನು ಹೊಂದಿದೆ. ಕ್ಯೂ ಅನ್ನೋದು ಗುರುಗ್ರಹ, ಇದು ಉಲ್ಕಾಶಿಲೆಗಳನ್ನು ಹೊಂದಿಲ್ಲ. ಆದ್ದರಿಂದ ಇದು ಕೂಡ ತಪ್ಪಾದ ಉತ್ತರ ಆಗತ್ತೆ. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಎ ಆಪ್ಷನ್ ಪಿ, ಏಕೆಂದರೆ ಅದು ಒಳಗ್ರಹಕ್ಕೆ ಒಂದು ಉದಾಹರಣೆಯಾಗಿದೆ. ಪ್ರಶ್ನೆ ಐದು, ವ್ಯಕ್ತಿಯೊಬ್ಬನಿಗೆ ಸಂಜೆ ಹೊತ್ತಿನ ಮಂದ ಬೆಳಕಿನಲ್ಲಿ ಬಣ್ಣಗಳನ್ನು ಸ್ಪಷ್ಟವಾಗಿ ಗುರುತಿಸಲು ಸಾಧ್ಯವಾಗುತ್ತಿಲ್ಲ, ಏಕೆಂದರೆ ಆಪ್ಷನ್ ಎ ವಸ್ತುವಿನ ಪ್ರತಿಬಿಂಬ ರೆಟಿನಾದ ಮೇಲೆ ಬೀಳುತ್ತಿಲ್ಲ, ಆಪ್ಷನ್ ಬಿ ಶಂಕುಕೋಶಗಳು ಆ ಸಮಯದಲ್ಲಿ ಸ್ಪಂದಿಸುತ್ತಿಲ್ಲ, ಸಿ ಕಂಬಿಕೋಶಗಳು ಮಾತ್ರ ಪ್ರಕಾಶಮಾನ ಬೆಳಕಿಗೆ ಸ್ಪಂದಿಸುತ್ತವೆ, ಡಿ ಕಣ್ಣಿನ ಮಸೂರವು ಬೆಳಕಿನ ಕಿರಣಗಳನ್ನು ಸರಿಯಾಗಿ ಕೇಂದ್ರೀಕರಿಸುತ್ತಿಲ್ಲ.
ಒಬ್ಬ ವ್ಯಕ್ತಿಗೆ ಸಂಜೆ ಹೊತ್ತಿನ ಮಂದ ಬೆಳಕಿನಲ್ಲಿ ಬಣ್ಣಗಳನ್ನು ಗುರುತಿಸಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ಬಣ್ಣಗಳನ್ನು ಗುರುತಿಸಲಿಕ್ಕೆ ಸಹಾಯ ಮಾಡೋದು ಶಂಕುಕೋಶಗಳು. ಆದ್ದರಿಂದ ಶಂಕುಕೋಶಗಳು ಆ ಸಮಯದಲ್ಲಿ ಸ್ಪಂದಿಸುತ್ತಿಲ್ಲ, ಆದ್ದರಿಂದನೇ ಆ ವ್ಯಕ್ತಿಗೆ ಮಂದ ಬೆಳಕಿನಲ್ಲಿ ಬಣ್ಣಗಳನ್ನು ಗುರುತಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಆದ್ದರಿಂದ ಆಪ್ಷನ್ ಬಿ ಸರಿಯಾದ ಉತ್ತರ. ಪ್ರಶ್ನೆ ಆರು, ವಿದ್ಯಾರ್ಥಿಯೊಬ್ಬ ಶಾಲಾ ಪ್ರಯೋಗಾಲಯದಲ್ಲಿ ಕೆಳಗಿನ ವಸ್ತುಗಳನ್ನು ಬಳಸಿ ಪ್ರಯೋಗ ಮಾಡುತ್ತಿದ್ದಾನೆ. ಪರಸ್ಪರ ವರ್ತಿಸಿದಾಗ ಪಾಪ್ ಶಬ್ದದೊಂದಿಗೆ ಉರಿಯುವ ಅನಿಲ ಬಿಡುಗಡೆ ಮಾಡುವ ರಾಸಾಯನಿಕಗಳ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಎ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ತಾಮ್ರ, ಬಿ ಸತುವಿನ ಸಲ್ಫೇಟ್ ಮತ್ತು ಕಬ್ಬಿಣ, ಸಿ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಅಲ್ಯೂಮಿನಿಯಂ, ಡಿ ಸೋಡಿಯಂ ಕಾರ್ಬೋನೇಟ್ ಮತ್ತು ಮೆಗ್ನೇಷಿಯಂ. ಇಲ್ಲಿ ನೋಡಿ, ವಿದ್ಯಾರ್ಥಿಯೊಬ್ಬ ಶಾಲಾ ಪ್ರಯೋಗಾಲಯದಲ್ಲಿ ಕೆಳಗಿನ ವಸ್ತುಗಳನ್ನು ಬಳಸಿ ಪ್ರಯೋಗ ಮಾಡುತ್ತಿದ್ದಾನೆ. ಪರಸ್ಪರ ವರ್ತಿಸಿದಾಗ ಪಾಪ್ ಶಬ್ದದೊಂದಿಗೆ ಉರಿಯುವ ಅನಿಲ. ಸೊ ಇಲ್ಲಿ ಪಾಪ್ ಎಂಬ ಶಬ್ದದೊಂದಿಗೆ ಉರಿಯುವ ಅನಿಲ ಯಾವುದು ಅಂತಂದರೆ ಅದು ಹೈಡ್ರೋಜನ್ ಅನಿಲ. ಹೈಡ್ರೋಜನ್ ಅನಿಲ ಯಾವಾಗ ಬಿಡುಗಡೆ ಆಗುತ್ತೆ ಅಂದರೆ ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತದೆ. ಸೊ ಇಲ್ಲಿ ಲೋಹ ಮತ್ತು ಆಮ್ಲ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಯಾವುದು ಲೋಹ ಮತ್ತು ಆಮ್ಲ ಇದೆ ಅನ್ನೋದನ್ನು ನಾವು ಪತ್ತೆ ಹಚ್ಚಿದರೆ ಸರಿಯಾದ ಉತ್ತರ ನಮಗೆ ಸಿಕ್ಕ ಹಾಗೆ. ಆಪ್ಷನ್ ಎ ನೋಡಿ, ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ತಾಮ್ರ ಇದೆ. ಸೊ ಇಲ್ಲಿ ಆಮ್ಲನೂ ಇದೆ, ಹಾಗೆ ಲೋಹ ಕೂಡ ಇದೆ. ಆದ್ದರಿಂದ ಇದು ಸರಿಯಾದ ಉತ್ತರ. ಪ್ರಶ್ನೆ ಏಳು, ಸಂಶ್ಲೇಷಿತ ಎಳೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀಡಿರುವ ಹರಿವು ನಕ್ಷೆಯನ್ನು ಗಮನಿಸಿ. ಪಿ ಇದೆ, ಪ್ಲಸ್ ಕ್ಯೂ ಇದೆ, ಬೆಡ್ಶೀಟ್ ಇದೆ. P plus R carpet. ಈ ಹರಿವು ನಕ್ಷೆಯನ್ನು ನಾವು ಗಮನಿಸಿದಾಗ ಇಲ್ಲಿ ಪಿ ವಸ್ತುವಿಗೆ ಕ್ಯೂ ವಸ್ತುವನ್ನು ಸೇರಿಸಿದಾಗ ಬೆಡ್ಶೀಟ್ ತಯಾರಿಸಲಿಕ್ಕೆ ಬಳಸ್ತಾರೆ ಅನ್ನೋದು ಗೊತ್ತಾಗ್ತಿದೆ. ಹಾಗೆ ಪಿ ವಸ್ತುವಿಗೆ ಆರ್ ವಸ್ತುವನ್ನು ಸೇರಿಸಿದಾಗ ಕಾರ್ಪೆಟ್ಗಳನ್ನು ತಯಾರಿಸ್ತಾರೆ ಅನ್ನೋದು ಗೊತ್ತಾಯಿತು. ಬೆಡ್ಶೀಟ್ ಮತ್ತು ಕಾರ್ಪೆಟ್ಗಳನ್ನು ತಯಾರಿಸಬೇಕಾದ್ರೆ ರೇಯಾನನ್ನು ಬಳಕೆ ಮಾಡ್ತಾರೆ. ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಕೇವಲ ಡಿ ಆಪ್ಷನ್ನಲ್ಲಿ ಮಾತ್ರ ರೇಯಾನ್ ಇದೆ. ಆದ್ದರಿಂದ ಇಲ್ಲಿ ಉತ್ತರ ಈಗಾಗಲೇ ನಮಗೆ ಸಿಕ್ಕಾಗಾಯಿತು. ಅದರ ಜೊತೆಗೆ ಕ್ಯೂ ಯಾವುದು ಅನ್ನೋದನ್ನು ನೋಡೋಣ. ರೇಯಾನ್ ಜೊತೆಗೆ ಹತ್ತಿಯನ್ನು ಸೇರಿಸಿದಾಗ ಬೆಡ್ಶೀಟ್ಗಳನ್ನು ತಯಾರಿಸಲಿಕ್ಕೆ ಬಳಸ್ತಾರೆ. ಹಾಗೆ ರೇಯಾನಿಗೆ ಉಣ್ಣೆಯನ್ನು ಸೇರಿಸಿ ಕಾರ್ಪೆಟ್ಗಳನ್ನು ತಯಾರಿಸಲಿಕ್ಕೆ ಬಳಕೆ ಮಾಡ್ತಾರೆ. ಆದ್ದರಿಂದ ಡಿ ಆಪ್ಷನ್, ಪಿ ಅನ್ನೋದು ರೇಯಾನ್, ಕ್ಯೂ ಅನ್ನೋದು ಹತ್ತಿ, ಆರ್ ಅನ್ನೋದು ಉಣ್ಣೆ ಅನ್ನುವಂತಹ ಆಪ್ಷನ್ ಸರಿಯಾದ ಉತ್ತರ.
ಪ್ರಶ್ನೆ ಎಂಟು, ಇವುಗಳಲ್ಲಿ ರಸ್ತೆ ಮೇಲ್ಮೈ ನಿರ್ಮಾಣಕ್ಕೆ ಬಳಸುವ ಪೆಟ್ರೋಲಿಯಂ ಘಟಕ ಯಾವುದು ಅಂತ ಕೇಳಲಾಗಿದೆ. A bitumen, B petrol, C diesel, D ಸೀಮೆಎಣ್ಣೆ. ಎ ಬಿಟುಮಿನನ್ನು ರಸ್ತೆ ಮೇಲ್ಮೈ ನಿರ್ಮಾಣಕ್ಕೆ ಬಳಸಲಾಗತ್ತೆ. ಆದ್ದರಿಂದ ಸರಿಯಾದ ಉತ್ತರ ಎ ಬಿಟುಮೆನ್. ಪ್ರಶ್ನೆ ಒಂಬತ್ತು, ಇಲ್ಲಿ ನೀಡಿರುವ ಪರೀಕ್ಷಕದ ಎಂ ಎನ್ ವಿದ್ಯುದಗ್ರಗಳನ್ನು, ಇಲ್ಲಿದೆ ನೋಡಿ ಎಂ ಮತ್ತು ಎನ್ ವಿದ್ಯುದಗ್ರಗಳನ್ನು ಪಿ ಕ್ಯೂ ಆರ್ ಮತ್ತು ಎಸ್ ಎಂಬ ನಾಲ್ಕು ದ್ರಾವಣಗಳಲ್ಲಿ ಮುಳುಗಿಸಿ ಪರೀಕ್ಷಿಸಿದೆ. ಆರ್ ಎಂಬ ದ್ರಾವಣದಲ್ಲಿ ಬಲ್ಬ್ ಬೆಳಗುತ್ತಿಲ್ಲ. ಸೊ ಇಲ್ಲಿ ಆರ್ ಎಂಬ ದ್ರಾವಣ ತೆಗೆದುಕೊಂಡಾಗ ಇಲ್ಲಿರುವಂತಹ ಬಲ್ಬ್ ಏನಾಗ್ತಿದೆ, ಬೆಳಗ್ತಿಲ್ಲ. ಹಾಗಾದರೆ ಆ ದ್ರಾವಣವು ಈ ವಸ್ತುಗಳಿಂದ ಆಗಿದೆ. ಇಲ್ಲಿ ಬಲ್ಬ್ ಬೆಳಗಬೇಕಾದ್ರೆ ತೆಗೆದುಕೊಂಡಂತಹ ದ್ರಾವಣದಲ್ಲಿ ಅಯಾನುಗಳಿರಬೇಕು. ಅಯಾನುಗಳೇನು ಮಾಡುತ್ತವೆ, ವಿದ್ಯುತ್ತನ್ನು ಹರಿಲಿಕ್ಕೆ ಸಹಾಯ ಮಾಡೋದ್ರಿಂದ ಬಲ್ಬ್ ಬೆಳಗುತ್ತದೆ. ಯಾವ ದ್ರಾವಣದಲ್ಲಿ ಅಯಾನುಗಳು ಇರೋದಿಲ್ವೋ ಅಥವಾ ಲವಣಾಂಶಗಳು ಇರೋದಿಲ್ವೋ ಆ ದ್ರಾವಣ ಏನು ಮಾಡಲ್ಲ, ವಿದ್ಯುತ್ತನ್ನು ಹರಿಲಿಕ್ಕೆ ಬಿಡೋದಿಲ್ಲ. ಸೊ ಒಂದೊಂದಾಗಿ ಪರೀಕ್ಷೆ ಮಾಡ್ತಾ ಹೋಗೋಣ. ಎ ನಲ್ಲಿಯ ನೀರು ಮತ್ತು ಉಪ್ಪು. ನಲ್ಲಿಯ ನೀರಿನಲ್ಲಿ ಲವಣಾಂಶಗಳು ಇವೆ, ಹಾಗೆ ಉಪ್ಪು ಎನ್ ಎ ಸಿ ಎಲ್, ಇಲ್ಲಿ ಎನ್ ಎ ಪ್ಲಸ್ ಮತ್ತು ಸಿ ಎಲ್ ಮೈನಸ್ ಅಯಾನುಗಳಿದೆ. ಆದ್ದರಿಂದ ಎ ನಲ್ಲಿಯ ನೀರು ಮತ್ತು ಉಪ್ಪಿನ ದ್ರಾವಣವನ್ನು ತೆಗೆದುಕೊಂಡ್ರೆ ಬಲ್ಬ್ ಬೆಳಗುತ್ತದೆ. ಆದ್ದರಿಂದ ಇದು ಸರಿಯಾದ ಆಪ್ಷನ್ ಅಲ್ಲ. ಬಿ ಆಸವಿತ ನೀರು ಮತ್ತು ನಿಂಬೆ ರಸ. ಆಸವಿತ ನೀರನ್ನು ತೆಗೆದುಕೊಂಡಾಗ ಬಲ್ಬ್ ಬೆಳಗೋದಿಲ್ಲ, ಆದರೆ ನಿಂಬೆ ರಸ ಇದು ಒಂದು ಆಮ್ಲ, ಆಮ್ಲದಲ್ಲಿ ಅಯಾನುಗಳು ಇರೋದ್ರಿಂದ ಇಲ್ಲಿ ಬಲ್ಬ್ ಹತ್ತತ್ತೆ. ಆದ್ದರಿಂದ ಇದು ಕೂಡ ಸರಿಯಾದ ಆಪ್ಷನ್ ಅಲ್ಲ. ಆಸವಿತ ನೀರು ಮತ್ತು ಸಕ್ಕರೆ. ಆಸವಿತ ನೀರಿನಲ್ಲಿ ಯಾವುದೇ ಲವಣಾಂಶಗಳು ಇಲ್ಲ, ಯಾವುದೇ ರೀತಿಯ ಅಯಾನುಗಳು ಇಲ್ಲ, ಹಾಗೆ ಸಕ್ಕರೆಯಲ್ಲಿ ಕೂಡ ಯಾವುದೇ ರೀತಿಯ ಅಯಾನುಗಳು ಇಲ್ಲ. ಆದ್ದರಿಂದ ಇಲ್ಲಿ ಯಾವುದೇ ರೀತಿಯ ಅಯಾನುಗಳು ಇರದೇ ಇರೋದ್ರಿಂದ ಇಲ್ಲಿ ವಿದ್ಯುತ್ತನ್ನು ಹರಿಲಿಕ್ಕೆ ಸಹಾಯ ಆಗೋದಿಲ್ಲ. ಹೀಗಾಗಿ ಇಲ್ಲಿ ಬಲ್ಬ್ ಬೆಳಗೋದಿಲ್ಲ. ಆದ್ದರಿಂದ ಸಿ ಸರಿಯಾದ ಉತ್ತರ. ಡಿ ಒಂದನ್ನು ಪರೀಕ್ಷೆ ಮಾಡೋಣ. ನಲ್ಲಿಯ ನೀರಿನಲ್ಲಿ ಅಯಾನುಗಳಿದೆ, ಆದರೆ ವಿನೆಗರ್ ಇದು ಒಂದು ದುರ್ಬಲ ಆಮ್ಲ. ಸೊ ಇದು ಏನು ಮಾಡುತ್ತೆ, ಅಯಾನುಗಳಿರೋದ್ರಿಂದ ವಿದ್ಯುತ್ತನ್ನು ಹರಿಲಿಕ್ಕೆ ಬಿಡ್ತದೆ. ಆದ್ದರಿಂದ ಇದು ತಪ್ಪಾದ ಉತ್ತರ ಆಗುತ್ತೆ. ಸೊ ಸಿ ಆಸವಿತ ನೀರು ಮತ್ತು ಸಕ್ಕರೆ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಹತ್ತು, ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆಯವರೆಗಿನ ಬದಲಾವಣೆಗಳನ್ನು ಹೀಗೆನ್ನುವರು. ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆಯವರೆಗಿನ ಬದಲಾವಣೆಗಳನ್ನು ರೂಪ ಪರಿವರ್ತನೆ ಅಂತ ಕರೆಯಲಾಗತ್ತೆ. ಹೀಗಾಗಿ ಇದು ನೇರ ಪ್ರಶ್ನೆ ಇದೆ. ಡಿ ಆಪ್ಷನ್ ರೂಪ ಪರಿವರ್ತನೆ ಅನ್ನೋದು ಸರಿಯಾದ ಉತ್ತರ.
ಪ್ರಶ್ನೆ ಹನ್ನೊಂದು, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳು. ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವಂತಹ ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳನ್ನು ಸ್ಥಳೀಯ ಪ್ರಭೇದಗಳು ಅಂತ ಕರೀತಾರೆ. ಆದ್ದರಿಂದ ಈ ಪ್ರಶ್ನೆ ಕೂಡ ನೇರವಾದ ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ ಬಿ, ಸ್ಥಳೀಯ ಪ್ರಭೇದಗಳು. ಪ್ರಶ್ನೆ ಹನ್ನೆರಡನ್ನು ನೋಡೋಣ. ರೈತರಲ್ಲಿ ಸಾವಯವ ಗೊಬ್ಬರಗಳ ಬಳಕೆಯನ್ನು ಉತ್ತೇಜಿಸಬೇಕು ಏಕೆಂದರೆ? ರೈತರು ಸಾವಯವ ಗೊಬ್ಬರಗಳನ್ನು ಬಳಕೆ ಮಾಡಬೇಕು ಏಕೆ ಅನ್ನೋದನ್ನು ಇಲ್ಲಿ ಕೇಳಿದ್ದಾರೆ. ಆಪ್ಷನ್ ಎ, ಮಣ್ಣಿನಲ್ಲಿರುವ ಸೂಕ್ಷ್ಮಜೀವಿಗಳು ಕಡಿಮೆಯಾಗುತ್ತವೆ. ಸಾವಯವ ಗೊಬ್ಬರ ಬಳಸೋದ್ರಿಂದ ಸೂಕ್ಷ್ಮಾಣುಜೀವಿಗಳು ಕಡಿಮೆ ಆಗೋದಿಲ್ಲ, ಆದ್ದರಿಂದ ಇದು ತಪ್ಪು ಉತ್ತರ. ಬಿ ನೋಡಿ, ಹೆಚ್ಚು ಆಕ್ಸಿಜನ್ ಮಣ್ಣಿನೊಳಗೆ ಹೋಗುವುದಿಲ್ಲ. ಸಾವಯವ ಗೊಬ್ಬರ ಇದ್ದರೆ ಆಕ್ಸಿಜನ್ ಸುಲಭವಾಗಿ ಹೋಗುತ್ತೆ, ಆದ್ದರಿಂದ ಇದು ಕೂಡ ತಪ್ಪಾದ ಉತ್ತರ. ಆಪ್ಷನ್ ಸಿ, ಸಮೃದ್ಧವಾದ ಸಸ್ಯ ಪೋಷಕಗಳು ಮಣ್ಣಿಗೆ ಸಿಗುವುದಿಲ್ಲ. ಸಾವಯವ ಗೊಬ್ಬರದಿಂದ ಸಮೃದ್ಧವಾದ ಪೋಷಕಾಂಶಗಳು ಸಸ್ಯಗಳಿಗೆ ಸಿಗುತ್ತೆ, ಆದ್ದರಿಂದ ಇಲ್ಲಿ ಸಿಗೋದಿಲ್ಲ ಅಂತ ಹೇಳಿರೋದ್ರಿಂದ ಇದು ತಪ್ಪಾದ ಉತ್ತರ. ಡಿ ನೋಡಿ, ಸಾವಯವ ಗೊಬ್ಬರಗಳ ಬಳಕೆಯಿಂದ ನೀರನ್ನು ಹಿಡಿದಿಡುವ ಮಣ್ಣಿನ ಸಾಮರ್ಥ್ಯ ಹೆಚ್ಚುತ್ತದೆ. ಹೌದು, ಇದು ಸರಿಯಾದ ಉತ್ತರ ಇದೆ. ಸಾವಯವ ಗೊಬ್ಬರಗಳು ಏನು ಮಾಡುತ್ತೆ? ನೀರನ್ನು ಹಿಡಿದಿಡುವಂತಹ ಮಣ್ಣಿನ ಸಾಮರ್ಥ್ಯವನ್ನು ಹೆಚ್ಚಿಸುತ್ತವೆ. ಆದ್ದರಿಂದ ಆಪ್ಷನ್ ಡಿ ಸರಿಯಾದ ಉತ್ತರ. ಪ್ರಶ್ನೆ ಹದಿಮೂರು, ಮೀಸಲು ಜೀವಗೋಳದ ವೈಶಿಷ್ಟ್ಯವೆಂದರೆ? ಮೀಸಲು ಜೀವಗೋಳ ಅಂದರೆ ಒಂದು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ವೈವಿಧ್ಯಮಯ ಸಸ್ಯ, ಪ್ರಾಣಿ ಮತ್ತು ಸೂಕ್ಷ್ಮಜೀವಿಗಳನ್ನು ಒಟ್ಟಾಗಿ ಜೀವ ವೈವಿಧ್ಯ ಅಂತ ಕರೀತಾರೆ. ಈ ಮೀಸಲು ಜೀವಗೋಳವು ಆ ಪ್ರದೇಶದ ಒಂದು ಜೀವ ವೈವಿಧ್ಯತೆ ಮತ್ತು ಸಂಸ್ಕೃತಿಯನ್ನು ನಿರ್ವಹಿಸಲಿಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ಆಪ್ಷನ್ ಸಿ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಹದಿನಾಲ್ಕು, ಈಗ ರೆಫ್ರಿಜರೇಟರ್ಗಳಲ್ಲಿ ಸಿ ಎಫ್ ಸಿಗಳ ಬಳಕೆಯನ್ನು ನಿಷೇಧಿಸಲಾಗಿದೆ ಏಕೆಂದರೆ ಸಿ ಎಫ್ ಸಿಗಳು ಓಝೋನ್ ಪದರಕ್ಕೆ ಹಾನಿಯನ್ನು ಉಂಟು ಮಾಡುತ್ತವೆ. ಇಲ್ಲಿ ಆಪ್ಷನನ್ನು ನಾವು ನೋಡಿದಾಗ ಆಪ್ಷನ್ ಎ ಸರಿಯಾದ ಉತ್ತರ, ಏಕೆಂದರೆ ಸಿ ಎಫ್ ಸಿಗಳ ಬಳಕೆ ವಾತಾವರಣದ ಓಝೋನ್ ಪದರಕ್ಕೆ ಹಾನಿಯನ್ನು ಉಂಟು ಮಾಡುತ್ತದೆ. ಹೀಗಾಗಿ ಸರಿಯಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ ಹದಿನೈದು, ಗುಡ್ಡಗಾಡು ಪ್ರದೇಶದಲ್ಲಿನ ರೈತನೊಬ್ಬನ ಕಾಫಿ ತೋಟವನ್ನು ವೀಕ್ಷಿಸಿದ ಕೃಷಿ ವಿಜ್ಞಾನಿಯೊಬ್ಬರು ತುಂತುರು ನೀರಾವರಿ ವಿಧಾನಗಳನ್ನು ಅಳವಡಿಸಿಕೊಳ್ಳಲು ಸೂಚಿಸುತ್ತಾರೆ. ಏಕೆಂದರೆ ಆಪ್ಷನ್ ಎ, ನೀರಿನ ಲಭ್ಯತೆ ಕನಿಷ್ಠವಾಗಿದೆ ಮತ್ತು ನೀರಿನ ಹನಿ ಬೇರುಗಳ ಬಳಿ ಬೀಳುತ್ತದೆ.
ಗುಡ್ಡಗಾಡು ಪ್ರದೇಶದಲ್ಲಿ ನೀರಿನ ಲಭ್ಯತೆ ಕನಿಷ್ಠವಾಗಿರುತ್ತದೆ ಮತ್ತು ನೀರಿನ ಹನಿ ಬೇರುಗಳ ಬಳಿ ಬೀಳುತ್ತದೆ. ಅಂದರೆ ತುಂತುರು ನೀರಾವರಿಯನ್ನು ಬಳಸೋದ್ರಿಂದ ಬೇರುಗಳ ಬಳಿ ನೀರು ಬೀಳುತ್ತದೆ. ಇದು ಸರಿಯಾದ ಉತ್ತರ ಇದೆ. ಎರಡನೇ ಆಪ್ಷನ್ ನೋಡೋಣ. ಭೂಮಿ ಅಸಮವಾಗಿದೆ ಮತ್ತು ನೀರಿನ ಲಭ್ಯತೆ ಕಡಿಮೆ ಇದೆ. ಗುಡ್ಡಗಾಡು ಪ್ರದೇಶ ಅಂದಮೇಲೆ ಭೂಮಿ ಅಸಮವಾಗಿರುತ್ತದೆ ಮತ್ತು ನೀರಿನ ಲಭ್ಯತೆ ಕೂಡ ಕಡಿಮೆ ಇರುತ್ತೆ. ಇದು ಕೂಡ ಸರಿಯಾದ ಉತ್ತರ. ಇದರಲ್ಲಿ ನಾವು ನಂತರ ಒಂದನ್ನು ಎಲಿಮಿನೇಟ್ ಮಾಡೋಣ. ಮೂರನೇ ಒಂದು ಸಿ ಆಪ್ಷನನ್ನು ಚೆಕ್ ಮಾಡೋಣ. ಭೂಮಿ ಸಮತಟ್ಟಾಗಿದೆ. ಗುಡ್ಡಗಾಡು ಪ್ರದೇಶದಲ್ಲಿ ಭೂಮಿ ಸಮತಟ್ಟಾಗಿರೋಲ್ಲ, ಆದ್ದರಿಂದ ಈ ಆಪ್ಷನ್ ತಪ್ಪು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಆಪ್ಷನ್ ಡಿ ನೋಡಿ, ನೀರಿನ ಲಭ್ಯತೆ ಸಾಕಷ್ಟಿದೆ ಮತ್ತು ಬೇರುಗಳು ಬಲಿಷ್ಠವಾಗಿಲ್ಲ. ಇದು ಕೂಡ ಉತ್ತರ ತಪ್ಪು. ಈಗ ನಮ್ಮ ಹತ್ರ ಉಳಿದಿರೋದು ಎ ಮತ್ತು ಬಿ. ಇದರಲ್ಲಿ ಒಂದು ಸೂಕ್ತವಾದ ಉತ್ತರವನ್ನು ನಾವು ಆಯ್ಕೆ ಮಾಡಬೇಕು. ತುಂತುರು ನೀರಾವರಿಯನ್ನು ಬಳಕೆ ಮಾಡೋದ್ರಿಂದ ನೀರಿನ ಹನಿ ಬೇರುಗಳ ಬಳಿ ಬೀಳುತ್ತದೆ. ಆದ್ದರಿಂದ ಈ ಒಂದು ಆಪ್ಷನ್ ಅತ್ಯಂತ ಸೂಕ್ತವಾದ ಆಪ್ಷನ್ ಆಗಿರೋದ್ರಿಂದ ಉತ್ತರ ಆಪ್ಷನ್ ಎ. ಪ್ರಶ್ನೆ ಹದಿನಾರು, ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಹರಿವು ನಕ್ಷೆಯನ್ನು ಗಮನಿಸಿ. ತಂದೆ, ತಾಯಿ, ಮಗು. ತಂದೆ ಮತ್ತು ತಾಯಿಯಿಂದ ಬಂದ ವರ್ಣತಂತುಗಳು ಮತ್ತು ಮಗುವಿನ ಲಿಂಗ ಕ್ರಮವಾಗಿ. ತಂದೆಯಿಂದ ಬಂದಂತಹ ವರ್ಣತಂತು, ತಾಯಿಯಿಂದ ಬಂದಂತಹ ವರ್ಣತಂತು ಹಾಗೂ ಮಗುವಿನ ಲಿಂಗ ಇದನ್ನು ಕೇಳಲಾಗಿದೆ. ತಂದೆಯಲ್ಲಿ ಎಕ್ಸ್ ಮತ್ತು ವಾಯ್ ಎಂಬ ಕ್ರೊಮೋಸೋಮ್ಗಳು ಇರುತ್ತವೆ. ತಾಯಿಯಲ್ಲಿ ಎಕ್ಸ್ ಮತ್ತು ಎಕ್ಸ್ ಎಂಬ ಕ್ರೊಮೋಸೋಮ್ಗಳು ಇರುತ್ತವೆ. ತಂದೆಯಿಂದ ಎಕ್ಸ್ ಕ್ರೊಮೋಸೋಮ್ ಬರ್ಬೋದು ಅಥವಾ ವೈ ಕ್ರೊಮೋಸೋಮ್ ಬರ್ಬೋದು. ತಾಯಿಯಿಂದ ಎಕ್ಸ್ ಕ್ರೊಮೋಸೋಮ್ ಬರುತ್ತೆ. ಹೀಗಾಗಿ ಯಾವಾಗಲೂ ತಾಯಿಯಿಂದ ಎಕ್ಸ್ ಕ್ರೊಮೋಸೋಮ್ ಬರುತ್ತೆ, ತಂದೆಯಿಂದ ಎಕ್ಸ್ ಬರ್ಬೋದು ಅಥವಾ ವಾಯ್ ಬರ್ಬೋದು. ಇಲ್ಲಿ ನೋಡಿ, ಮಗುವಿನಲ್ಲಿ ಎಕ್ಸ್ ಮತ್ತು ವಾಯ್ ಎಂಬ ಕ್ರೊಮೋಸೋಮ್ಗಳಿವೆ. ಸೊ ಇಲ್ಲಿ ಎಕ್ಸ್ ಎಂಬ ಕ್ರೊಮೋಸೋಮ್ ಯಾವಾಗಲೂ ತಾಯಿಯಿಂದ ಬರುತ್ತೆ, ವಾಯ್ ಎಂಬ ಕ್ರೊಮೋಸೋಮ್ ಇಲ್ಲಿ ತಂದೆಯಿಂದ ಬಂದಿದೆ. ಆದ್ದರಿಂದ ತಂದೆಯಿಂದ ಬಂದಂತಹ ಕ್ರೊಮೋಸೋಮ್ ಏನು? ವಾಯ್. ತಾಯಿಯಿಂದ ಬಂದಂತಹ ಕ್ರೊಮೋಸೋಮ್ ಏನು? ಎಕ್ಸ್. ಇನ್ನು ಮಗುವಿನ ಲಿಂಗ ಎಕ್ಸ್ ಮತ್ತು ವಾಯ್ ಆಗಿರೋದ್ರಿಂದ ಮಗುವಿನ ಲಿಂಗ ಗಂಡು. ಸರಿಯಾದ ಆಪ್ಷನ್ ಯಾವುದು ಅಂತ ನೋಡೋಣ. ಎ ನೋಡಿ, ತಂದೆ ವಾಯ್, ತಾಯಿ ಎಕ್ಸ್ ಮತ್ತು ಲಿಂಗ ಗಂಡು ಅನ್ನೋದು ಸರಿಯಾದ ಆಪ್ಷನ್ ಆಗುತ್ತೆ. ಆದ್ದರಿಂದ ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.